T twenty ವಿಶ್ವಕಪ್ ಫೀವರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ವಂಡಾರು. ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ಅಸಲಿ ಆಟ ಈಗ ಶುರುವಾಗಿದೆ. ನಿನ್ನೆ ನಡೆದಂಥ ಮ್ಯಾಚ್ನಲ್ಲಿ ಒಂದು ಇತಿಹಾಸವೇ ಸೃಷ್ಟಿಯಾಯಿತು. ಟಿ ಟ್ವೆಂಟಿ ಕ್ರಿಕೆಟ್ ಇತಿಹಾಸದಲ್ಲೇ ಅತ್ಯಂತ ಶ್ರೇಷ್ಠ ಬೌಲಿಂಗ್ ಪ್ರದರ್ಶನವನ್ನ ಕೊಟ್ಟಿದ್ದಾರೆ ಲಾಕಿ ಫರ್ಗ್ಯೂಸನ್. ನಮ್ಮ ಆರ್ ಸಿ ಬಿಯ ಹುಡುಗ ಅಲ್ಲೋಗಿ ಅವ್ರ ದೇಶಕ್ಕೆ ಅತ್ಯುತ್ತಮವಾಗಿ ಬೌಲಿಂಗ್ ಮಾಡಿದ್ರು. ಒಂದು ನಿಟ್ಟಿನಲ್ಲಿ ನೋಡ್ತಾ ಹೋಗೋದಾದ್ರೆ ನಾಲ್ಕು ಓವರ್ ಮಾಡಿದವರು ನಾಲ್ಕು ಮೇಡಿನ್ ಮೂರು ವಿಕೆಟ್ ಅನ್ನ ತೆಗೆಯೋದಂತ ಹೇಳಿದ್ರೆ ಸಣ್ಣ ಮಾತಲ್ಲ. ಒಂದು ಬೌಲ್ ಕೂಡ ಮಿಸ್ ಆಗಬಾರ್ದು, ಅಷ್ಟರ ಮಟ್ಟಿಗೆ ಫರ್ಗ್ಯೂಸನ್ ಬೌಲಿಂಗ್ ದಾಳಿಯನ್ನ ಮಾಡಿದ್ರು, ಬೆಂಡೆತ್ಬಿಟ್ರು ಎದುರಾಳಿಗಳನ್ನ. ಇದೇ ವಿಚಾರದ ಕುರಿತು ಹಾಗೇನೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಕುರಿತು ಸಾಕಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತೀವಿ. ನಮ್ಮ ಸ್ಟುಡಿಯೋದಲ್ಲಿ ನನ್ನ ಸಹೋದ್ಯೋಗಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ಮಲ್ಲಿಕಾರ್ಜುನ್ ಪಾಟೀಲ್ ಇದ್ದಾರೆ. ಹಾಯ್ ಮಲ್ಲಿಕಾರ್ಜುನ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್ ಸಂಪತ್, ಹಾಯ್.
ಮಂಜು ಕೂಡ ಇದ್ದಾರೆ ನಮ್ಮ ಈ ಕಾರ್ಯಕ್ರಮದಲ್ಲಿ. ಮಂಜುನಾಥ್, ಕಾರ್ಯಕ್ರಮಕ್ಕೆ ಸ್ವಾಗತ. ಪಾಟೀಲ್, ನಿನ್ನೆ ಫರ್ಗ್ಯೂಸನ್ ಬೌಲಿಂಗ್ ದಾಳಿ ಒಂದು ಚೂರು ಮಿಸ್ ಆಗಬಾರ್ದು, ಎಲ್ಲೂ ಕೂಡ ಮಿಸ್ ಆಗಬಾರ್ದು. ನೋ ಬಾಲ್ ಇಲ್ಲ, ವೈಡ್ ಇಲ್ಲ, ನಾಲ್ಕು ಓವರ್ ಹಾಕಿದ್ದು ನಾಲ್ಕರಲ್ಲೂ ಮೇಡಿನ್ ಅಂತ ಹೇಳಿದ್ರೆ ಒಂದು ರೀತಿ ಇತಿಹಾಸ. ಇಲ್ಲಿ ನಾವು ಟಿ ಟ್ವೆಂಟಿ ಕರಿಯರಲ್ಲೇ ಇತಿಹಾಸ ಅಂತ ಹೇಳ್ಬೋದಾ ಅಥವಾ ಓವರ್ ಆಲ್ ಕ್ರಿಕೆಟಲ್ಲೇ ಇತಿಹಾಸ ಅಂತ ಹೇಳ್ಬೋದಾ?
ನಿಜ, ನಿನ್ನೆ ಏನು ಒಂದೂ ರನ್ ಕೊಟ್ಟಿಲ್ಲಪ್ಪ ಅಂತಂದ್ರೆ ದೊಡ್ಡ ಶಾಕ್ ಆಗಿಬಿಡುತ್ತೆ.
ನಿಜ.
ನಾವು ಗಲ್ಲಿ ಕ್ರಿಕೆಟಲ್ಲೂ ಕೂಡ ಇದನ್ನ ನೋಡಲ್ಲ.
ಹ್ಮ್
ಎಂಥ ಸ್ಟ್ರಾಂಗ್ ಬೌಲರಪ್ಪ, ಚಿಕ್ಕ ಮಕ್ಕಳ ಜೊತೆ ಆಡ್ತಾ ಇದಾರೆ ಅಂದ್ರೆ ಒಂದು ಟಚ್ ಹಚ್ಚಿ ಒಂದು ರನ್ ತೊಗೊಂಡಿದ್ದು ಸಾಕಷ್ಟಿದೆ.
ಹ್ಮ್
ಬಟ್ ಇಂಥ ಬಾಲಿಂಗ್ ಖಂಡಿತವಾಗ್ಲೂ ಖುಷಿ ಆಯಿತು. ಒಂದು ವಿಶ್ವಕಪ್ನಿಂದ ಹೊರಗಡೆ ಹೋಗಿದ್ದಾರೆ ಅನ್ನುವಂಥ ಬೇಜಾರು.
ಹ್ಮ್
ಬೋಲ್ಟ್ ಕೂಡ ನಿನ್ನೆ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಎಲ್ಲ ನಿವೃತ್ತಿ ಕೊಟ್ಟರು. ಅದರ ನಡುವೆ ಒಂದು ಒಳ್ಳೆ ಖುಷಿ ಸಮಾಚಾರ ಅಂತಂದರೆ ಲಾಕಿ ಫರ್ಗೂಸನ್ ನಾಲ್ಕು ಓವರ್ ಹಾಕಿದ್ರು, ನಾಲ್ಕು ಮೇಡನ್ನು, ಅದರಲ್ಲೂ ಕೂಡ ಮೂರು ವಿಕೆಟ್.
ಹ್ಮ್ ಹ್ಮ್
ಆ ಬಾಲಿಂಗ್ ನೋಡ್ತಾ ಇದ್ದೆ ನಾನು, ಎಂಥ ಒಳ್ಳೆ ಕಟ್ಟರ್ ಬಾಲಿಂಗ್ಸ್ ಅಂತಂದರೆ ಶಾರ್ಟು ಮತ್ತು ಗುಡ್ ಲೆಂತ್ ನಡುವೆ ಆ ಬಾಲಿಂಗ್ ಬೀಳ್ತಾ ಇತ್ತು, ವೈಡ್ ಯಾರ್ಕರ್ ಬೀಳ್ತಾ ಇತ್ತು.
ಹ್ಮ್ ಹ್ಮ್
ಬಾ ಬ್ಯಾಟ್ಸ್ಮನ್ಗಳು ಏನು ಟ್ರೈ ಮಾಡಿಲ್ಲ ಅಂತ ಅಲ್ಲ, ತುಂಬ ಚೆನ್ನಾಗಿ ಟ್ರೈ ಮಾಡಿದ್ದಾರೆ ಹೊಡೆಯೋದಕ್ಕೆ. ಫುಲ್ ಶಾಟ್ ಹೊಡೆಯೋದಕ್ಕೆ ಟ್ರೈ ಮಾಡಿದ್ದಾರೆ, ಯಾರ್ಕರ್ಗಳನ್ನು ಮುಂದೆ ಹಾಕೋದು ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ವಿ ಸೇಫಲ್ಲಿ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬಟ್ ಒಬ್ರಿಗೂ ಕೂಡ ಟಚ್ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಆ ಇಪ್ಪತ್ನಾಲ್ಕು ಬಾಲ್ಗಳಲ್ಲಿ ಬ್ಯಾಟ್ಸ್ಮನ್ ಟಚ್ ಮಾಡಿದ್ದು ಒಂದು ಅಥವಾ ಎರಡು ಬಾಲ್ಗಳನ್ನು ಮಾತ್ರ. ಅಷ್ಟರ ಮಟ್ಟಿಗೆ ಪರ್ಫೆಕ್ಟ್. ಎಷ್ಟು ಚೆನ್ನಾಗಿ ಸ್ವಿಂಗ್ ಆಗ್ತಾ ಇತ್ತು ಅಂದರೆ ಬಾಲಿಂಗು, ಖಂಡಿತವಾಗ್ಲೂ ಅದನ್ನು ನೋಡೋದಕ್ಕೆ ಒಂಥರ ಖುಷಿ ಆಯಿತು. Lockie Ferguson the best bowler ಅಂತ ಕೊನೆಗೂ ತೋರಿಸ್ಕೊಂಡ್ಬಿಟ್ರು. ತುಂಬ ಹೋಪ್ ಇತ್ತು ನಮ್ಮ ಆರ್ ಸಿ ಬಿ
ಪಾಟೀಲ್, ನೀವು ನೀವು ಈಗ ಹೇಳ್ತಿದ್ರ ಬೆಸ್ಟ್ ಬೌಲರ್ ಅಂತ, ಒಂದೆರಡು ತಿಂಗಳ ಹಿಂದೆ ಹೇಳಿದ್ರೆ.
ಹಿಂದೆ. ಆ ನಾನು ಅದನ್ನ ಹೇಳಕ್ ಹೋಗಿದ್ದೆ, ಇದೇ ಆರ್ ಸಿ ಬಿಲಿ ಇದ್ದಾಗ ಹಿಗ್ಗ ಹುಗ್ಗ ಹೊಡಿಸ್ಕೊಂಡ್ಬಿಟ್ರು.
ಹ್ಮ್
ಬಟ್ ನೋಡಿ ಅಲ್ಲಿ ಹೋದಾಗ ಈ ರೀತಿಯಾದಂಥ ಪ್ರದರ್ಶನ. ಹಾಗೆ ಆ ವೆಸ್ಟ್ ಇಂಡೀಸ್ ಪಿಚ್ಚು ಮತ್ತು ಅಮೇರಿಕಾದಲ್ಲಿ ಇರುವಂಥ ಪಿಚ್ಗಳೇ ಆಗಿದ್ದಾವೆ. ಬ್ಯಾ ಬೌಲಿಂಗ್ ಫ್ರೆಂಡ್ಲಿ ಪಿಚ್ ಇರೋದ್ರಿಂದ ಬೌಲರ್ಗಳ ಅಬ್ಬರ ಮೆರಿಬೋದು.
ಹ್ಮ್ ನಿಜ.
ಈಗ ನೋಡಿ ಟಿ ಟ್ವೆಂಟಿ ನಮಗೆ I P L ಅಂತ ಬಂದಾಗ ಬೌಲರ್ಗಳನ್ನು ಹೀನಾಮಾನವಾಗಿ ಚೆಚ್ಚಾಕ್ಬಿಟ್ರು. ಎಂಥದ್ದೇ ಬೌಲರ್ ಇರಲಿ ಅವ್ರನ್ನ ಚೆಚ್ಚಾಕ್ಬಿಟ್ರು.
ಹ್ಮ್
ಬಟ್ ವೆಸ್ಟ್ ಇಂಡೀಸ್ ಮತ್ತು ಅಮೇರಿಕಾದಲ್ಲಿ ಈ ಥರ ಆಗಲ್ಲ. ತುಂಬ ಒಳ್ಳೆ ಬೌಲಿಂಗ್ ಲೈನ್ ಆ್ಯಂಡ್ ಲೆಂತ್ ಇತ್ತು ಅಂದರೆ ಆತ ಇಂತಹ ಅದ್ಭುತವಾದ ಪ್ರದರ್ಶನವನ್ನು ಮಾಡ್ಬೋದು ಅಂತಾನು ಕೂಡ ತೋರಿಸ್ ತೋರಿಸ್ತಾರೆ. ಒಂದು ಇವರೇನ ಫಸ್ಟು ಇದನ್ನೆಲ್ಲ ಸಾಧನೆ ಮಾಡಿದ್ದು ಅಂತ ಅಂದರೂ ಕೂಡ ಅದು ಇಲ್ಲ. ಬೇರೆ ಬೇರೆ ಆಟಗಾರರು ಇದುವರೆಗೂ ಕೂಡ ಮೂರು ಜನ ಈ ಆಟಗಾರರು ಮಾಡಿದ್ದಾರೆ ಇಂಥ ಒಂದು ಸಾಧನೆ. ಬಟ್ ಟಿ ಟ್ವೆಂಟಿ ವಿಶ್ವಕಪ್ ಅಂತ ಬಂದಾಗ ಈತನ ಆಟ, ಈ ಈತನೇ ನಾಲ್ಕು ಕೂಡ ಮೆಡಲ್ ಮಾಡಿದ್ದು.
ವೇದಿಕೆ ದೊಡ್ಡ.
ಟಿ ಟ್ವೆಂಟಿಯಲ್ಲಿ ಇನ್ನಿಬ್ಬರು ಆಟಗಾರರನ್ನ ನಾನು ಹೆಸರಿಸ್ತೀನಿ. ಕೆನಡಾದ ಸಾದ್ ಜಫರ್, ಇವರು ಕೂಡ ನಾಲ್ಕು ಓವರ್ನ ಹಾಕಿ ನಾಲ್ಕು ಮೆಡಲ್ ಮಾಡಿದ್ರು, ಎರಡು ವಿಕೆಟ್ ಕೂಡ ತೆಗೆದುಕೊಂಡಿದ್ರು.
ಹ್ಮ್
ವಿದರ್ಭ ಈ ಒಬ್ಬ ಆಟಗಾರ ಅಕ್ಷಯ್ ಕೆನರಿ ಕೆನರಿ ಕೆನರ್ಗಿಗಾಯ್ ಇವರು ಕೂಡ ಎರಡು ವಿಕೆಟ್ನ ತೆಗೆದುಕೊಂಡಿದ್ರು, ನಾಲ್ಕು ಮೆಡಲ್ಗಳನ್ನು ಮಾಡಿದ್ದಾರೆ.
ಹ್ಮ್
ಬಟ್ ವಿಶ್ವಕಪ್ ಟಿ ಟ್ವೆಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಈತ ಮಾತ್ರ ನಾಲ್ಕು ಓವರ್ಗಳನ್ನು ಮಾಡಿ ನಾಲ್ಕು ಮೆಡಲ್ ಮಾಡಿ ಮೂರು ವಿಕೆಟ್ ತಗೊಂಡಿದ್ರು.
ಆದ್ರೆ ಅವ್ರ ಇಬ್ರಿಗೆ ಕಂಪೇರ್ ಮಾಡಿದ್ರೆ ಮೂರು ವಿಕೆಟ್ ತೆಗೆದವರಲ್ಲಿ ಇವರೇ ಫಸ್ಟ್ ಅಂತ ಹೇಳ್ಬೋದು.
The best bowling ಅಂತ ಹೇಳ್ಬೋದು.
Yes ಹ್ಮ್ ಮಂಜು, ಫರ್ಗ್ಯೂಸನ್ ಆಟದ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ಹೇಳಿದ್ರೆ, I P L ಅಲ್ಲಿ ಯಾವ ರೀತಿಯಾಗಿ ಪ್ರದರ್ಶನ ಇತ್ತು, ಪ್ರತಿಯೊಂದು ಬಾಲ್ ಹಾಕಿ ತಲೆ ಮೇಲೆ ಕೈ ಇಟ್ಕೊತಿದ್ರು, ಆದ್ರೆ ಈಗ ಹಂಗಿರ್ಲಿಲ್ಲ.
the best, ತುಂಬ ಚೆನ್ನಾಗಿ ಹಾಕಿದ್ರು ಬೌಲಿಂಗ್.
ಇಲ್ಲ ಸರ್, ಸ್ಟಾರ್ಟಿಂಗಲ್ಲಿ ನಾವು ಬೈದ್ವಿ, ಫರ್ಗ್ಯೂಸನ್ ಬೈದ್ವಿ, ಇದೇ ಇದರಲ್ಲಿ ಬೈದ್ವಿ.
ಹ್ಮ್
ಸ್ಟಾರ್ಟಿಂಗಲ್ಲಿ ಅವ್ರು ಅದು ಬೌಲಿಂಗ್ ಚೆನ್ನಾಗಿರಲಿಲ್ಲ. ಸೊ ಬರ್ತಾ ಬರ್ತಾ ಮೆಚೂರ್ಡ್ ಬೌಲರ್ ಆಗಿ ರೂಪಿಸ್ಕೊಂಡ್ರು ಆರ್ ಸಿ ಬಿಲಿ.
ಹ್ಮ್
ಸೊ ಅವು ಪ್ರೌಡ್ ಫೀಲ್ ಆಗುತ್ತೆ, ಒಬ್ಬ ಆರ್ ಸಿ ಬಿ ಪ್ಲೇಯರ್ ಒಬ್ಬ ವಿಶ್ವ ದಾಖಲೆ ಮಾಡಿದ್ದಾರೆ, ವರ್ಲ್ಡ್ ರೆಕಾರ್ಡ್ ಅಲರ್ಟ್ ಮಾಡಿದ್ದಾರೆ. ಯಾರೂ ಮಾಡಿದೆ ಅಂದರೆ ಹಿಂದ್ಗಡೆ ಮಾಡಿದ್ದಾರೆ.
ಹ್ಮ್
ಒಂದು ದೊಡ್ಡ ಮಟ್ಟದ ವೇದಿಕೆ ಅಂತ ಅಂದಾಗ, ದೊಡ್ಡ ಮಟ್ಟದ ಸ್ಟೇಜ್ ಅಂತ ಅಂದಾಗ, ವಿಶ್ವಕಪ್ ಅಂತ ಬಂದಾಗ ಟೋಟಲ್ ಆಗಿ ಎಲ್ಲ ಇಂಟರ್ನ್ಯಾಷನಲ್ ಟೀಮಲ್ಲಿ ಪರ್ಫಾರ್ಮೆನ್ಸ್ ಕೊಡೋದು ಸುಲಭವಾದ ಮಾತಲ್ಲ.
ಹ್ಮ್
ಯಾಕೆಂದರೆ ಒಂದು ಬಾಲನ್ನು ಕನ್ಸಿಡರ್ ಮಾಡಿ ಮಾ ಬೌಲಿಂಗ್ ಮಾಡಬೇಕು. ಅಂಥದ್ದು ಅಂಥ ವ್ಯಕ್ತಿ ನಾಲ್ಕು ಓವರ್ನು ಯಾವ ನಾಲ್ಕು ಓವರ್ನು ಯಾವ ಥರ ಅಂತಂದರೆ ಒಂದು ನಿಮಿಷದಲ್ಲಿ ನೋಡೋದಾದರೆ, ಸೊ ಯಾವುದೇ ಒಂದು ವೈಡ್ ಹಾಕಲ್ಲ, ಯಾವುದೇ ಒಂದು ಬ್ಯಾಡ್ ಬೌಲಿಂಗ್ ಹಾಕಲ್ಲ, ಒಳ್ಳೆ ಎಲ್ಲನೂ ಎಷ್ಟು ಫೀಲ್ಡ್ ಸೆಟ್ ಮಾಡಿಕೊಂಡು ಹೆಂಗೆ ಯಾವ ಥರ ಬೌಲಿಂಗ್ ಮಾಡಿದಂದರೆ ಲೈನು ಲೆಂತು ಸೂಪರಾಗಿತ್ತು ಅಂತ ಹೇಳ್ಬೋದು ಸರ್.
ಎಸ್ ಎಸ್ ಮಂಜು, ಫರ್ಗ್ಯೂಸನ್ ಆಟದ ಬಗ್ಗೆ ನೋಡ್ತಾ ಇದ್ರೆ.